ಗುರು ನಿಶ್ಚಯ ನಿರೂಪಣ ಅನ್ನೋ ವಿಚಾರವನ್ನ ನಾವು ನೋಡಿದ್ವಿ. ಇಲ್ಲಿ ಗುರು ಅಂತಂದ್ರ ಯಾರ ಬ್ರಹ್ಮಜ್ಞಾನವನ್ನು ತಿಳಿದಿರ್ತಕ್ಕಂತ ಆ ಸದ್ಗುರುಗಳನ್ನೇ ನಾವು ಗುರು ಅನ್ಬೇಕಾಗ್ತದ. ಮತ್ತ ಅವರ ಪಾದವನ್ನೇ ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು. ಸದ್ಕೃಪೆಯ ಹೊರತಾಗಿ ಸ್ವಾಹಿತವೆಂದು ಸಾಧಿಸದು. ನಮಗೆ ಆ ಸದ್ಗುರು ಸಿಕ್ಕರು ಮಾತ್ರ ನಮ್ಮ ಸ್ವಹಿತ, ಸ್ವಹಿತ ಅಂದ್ರ ನಮ್ಮ ಸ್ವರೂಪವನ್ನು ನಾವು ತಿಳಿದು ಆ ಪರಮಾತ್ಮ ಸ್ವರೂಪನೇ ತಾವು ಅನ್ನೋದು ನಮಗೆ ತಿಳಿಸ್ಕೊಡ್ತಾರ. ಅದೇ ತಾವು ಅಂತ ತಿಳಿಯೋದು ನಮಗೆ ಸ್ವಹಿತ. ಅಂತದ್ದು ಸದ್ಗುರು ಕೃಪೆಯ ಹೊರತಾಗಿ ಆ ಸ್ವಹಿತವೆಂದು ಸಾಧಿಸದು. ಆ ಗುರು ಇದ್ರು ಮಾತ್ರ ಅದು ಸಾಧ್ಯ ಆಗ್ತದ. ಆ ಸದ್ಗುರುವಿನಿಂದ ಮಾತ್ರ ಸಾಧ್ಯ ಐತಿ, ಇನ್ ಬೇರೆ ಯಾವುದರಿಂದನೂ ಕೂಡ ಅದು ಸಾಧ್ಯವಿಲ್ಲ. ಕರ್ಮಾದಿಗಳಿಂದ ಯಮಪುರದ ಸಂಕಟವು ತಪ್ಪಲಾರದು. ನಾವು ಏನಾದ್ರೂ ಕರ್ಮವನ್ನ ಮಾಡಿ ಮುಕ್ತಿಯನ್ನ ಪಡಿತೇವಿ, ಕರ್ಮದಿಂದ ಮಾಡಿ ಜೀವ ಬಂಧನವನ್ನ ಬಿಡುಗಡೆ ಮಾಡ್ಕೊಂತೀವಿ, ಪರಮಾತ್ಮನನ್ನ ತಿಳಿಬೇಕಂದ್ರ ನಾವು ಕರ್ಮವನ್ನ ಮಾಡ್ಬೇಕು ಅನ್ನೋದು ಏನು ಭಾವ ಐತಲ್ಲ, ಇದು ಯಮಪುರದ ಸಂಕಟವು ತಪ್ಪಲಾರದು ಕರ್ಮವನ್ನು ಮಾಡೋದ್ರಿಂದ. ಇದು ಯಾಕೆ ಕರ್ಮಗಳನ್ನು ಮಾಡೋದ್ರಿಂದ ಇದು ಒಂದ್ಕೊಂದು ಒಂದ್ಕೊಂದು ಹಚ್ಚತತೆ. ನೀ ಪುಣ್ಯವನ್ನೇ ಮಾಡಿದಿ ಅಂತಂದ್ರ ಪುಣ್ಯ ಊಟ ಮಾಡಕ್ ಬರ್ಬೇಕಾಗ್ತದ, ಪಾಪವನ್ನ ಮಾಡಿ ಅಂದ್ರ ಪಾಪ ಅನುಭವಿಸಕ್ ಬರ್ತದ. ಆ ಕರ್ಮ ಅಂದ್ರ ಅದು ಯಾವ್ದಕ್ಕಾದ್ರೂ ಒಂದದು ಅಂಟೆ ಅಂಟ ಅಂಟ್ತದ, ಯಾವ್ದಾದ್ರು ಒಂದ್ ಹಿಡ್ದೇ ಹಿಡಿತೈತಿ. ಈಗ ನಾವು ಕರ್ಮ ಅನ್ನೋದು ಒಂದು ಬೀಜ ಹಾಕಿದೀವಿ ಅಂದ್ರ ಆ ಕರ್ಮದ ಫಲನೇ ಒಂದು ಮರಗಳು ವೃಕ್ಷ ಆಗ್ತದ. ಆ ವೃಕ್ಷದಿಂದ ಮತ್ತ ಅದರ ಬೀಜಗಳು ಹುಟ್ಟುತ್ತವು, ಮತ್ತದು ಅನುಭವಿಸಕ್ಕಾಗ್ತದೆ. ಇಂದ ಕರ್ಮದಿಂದ ಇದು ಮುಕ್ತಿ ಸಾಧ್ಯವಿಲ್ಲ, ಅದು ಯಮಪುರಕ್ಕೆ ಅಂಟ್ತದ. ಅಂತ ನಿಷ್ಕಾಮ ಕರ್ಮಯೋಗವನ್ನ ಮಾಡ್ಬೇಕಂತ ಹೇಳ್ತದ ಗೀತೆಯೊಳಗ. ಆ ನಿಷ್ಕಾಮ ಕರ್ಮಯೋಗ ಅಂತಂದ್ರೆ ಏನ್ ಹೇಳ್ತದ ಅಂದ್ರ, ನೀನ್ ಆತ್ಮ ಸ್ವರೂಪನಿದ್ದೇನೆ ಅಂತ ಮಾಡಪ್ಪ, ಮಾಡ್ತಾನೆ ಬಿಡ್ತಾನೆ ಅನ್ನೋ ಭಾವ ಹೃದಯದೊಳಗ್ ಬೇಡ. ನೀನು ಮಾಡಿದೆನೆಂಬುದು ಮನದಲ್ಲಿ ಮೂಡಿದರೆ ಏಡಿಸಿ ಕಾಡಿತ್ತು ನೋಡ ಶಿವನ ಡಂಗೂರ ಅಂತ ಹೇಳ್ತಾರ. ಆ ಏನೊಂದೇನು ಭಾವಗಳಿಲ್ಲದೆ ಕೇವಲ ಪರಮಾತ್ಮ ಸ್ವರೂಪನೇ ನಾನಿದ್ದೇನೆ ಅಂತ ಆ ಸದ್ಗುರುವಾಣಿಯಿಂದ ನೀನು ತಿಳಿದು ಏನಾರ ಮಾಡಿದ್ರೆ ಅದು ಸಾಧ್ಯ ಆಗ್ತದ. ಆ ಸದ್ಗುರುವನ್ನು ಹೊರತುಪಡಿಸಿ ನಾನೇನ ಮಾಡಿ ಪಡಿತೇನೆ, ಹಂಗ ಪಡಿತೇನೆ, ಹಿಂಗ್ ಪಡಿತೇನೆ ಅಂದ್ರ ಅದು ಆಗೋಲ್ಲ. ಅದನ್ನ ಮಾಡೋದ್ರಿಂದ ಯಮಪುರದ ಸಂಕಟವು ತಪ್ಪಲಾರದು. ಎಲ್ಲಿಯವರೆಗೂ ಜ್ಞಾನ ಪ್ರಾಪ್ತಿ ಇಲ್ಲವೋ ಅಲ್ಲಿಯವರೆಗೂ ದುಃಖ ಭೋಗಿಸುವುದು ಇಂಗಲಾರದು. ನಮಗೆ ಎಲ್ಲಿವರೆಗೂ ಜ್ಞಾನ ಪ್ರಾಪ್ತಿ ಆಗಲ್ವೋ, ಎಲ್ಲಿವರೆಗೂ ಆ ಪರಬ್ರಹ್ಮ ಸ್ವರೂಪನೇ ನಾನಿದ್ದೇನೆ ಅನ್ನೋದು ನಮಗೆ ಜ್ಞಾನ ಬರೋದಿಲ್ವೋ, ನನ್ನ ಬಿಟ್ಟು ಇನ್ನೊಂದೇನಿಲ್ಲ, ನನ್ ಬಿಟ್ಟು ಯಾವುದು ಘನವಿಲ್ಲ, ನಾನು ಈ ಹುಟ್ಟು ಸಾಯೋನಲ್ಲ, ಈ ಶರೀರ ಮನಸ್ಸಿಗೆ ಬರ್ತಕ್ಕಂಥ ಸುಖ ದುಃಖಗಳು ನಾನಲ್ಲ, ಈ ಹಸಿವು ಬಾಯಾರಿಕೆ ದೇಹಕ್ಕಾಗ್ತದ, ಸುಖ ದುಃಖ ಮನಸ್ಸಿಗಾಗ್ತದ, ಹುಟ್ಟು ಸಾವು ಈ ಜೀವಕ್ಕಾಗ್ತದ. ಇವು ಮೂರರಿಂದ ನಾನು ಆ ಕಡೆಗಿರ್ತಕ್ಕಂಥ ನಾನು, ಇವುಗಳೆಲ್ಲವಕ್ಕೂ ಸಾಕ್ಷಿಯಾಗಿರ್ತಕ್ಕಂಥ ನಾನು ಅನ್ನೋ ಜ್ಞಾನ ನಮಗೆ ಎಲ್ಲಿವರೆಗೂ ಪ್ರಾಪ್ತಿ ಆಗುವುದಿಲ್ಲವೋ ಅಲ್ಲಿಯವರೆಗೂ ದೇಹದ ಈ ಜಗತ್ತಿನ ದುಃಖ ಭೋಗಿಸುವುದು ಹಿಂಗಲಾರದು. ಗುರುಕೃಪೆಯಾಗದೆ ಹಾಗೂ ಗರ್ಭವಾಸ ತಪ್ಪುವುದು ಅಶಕ್ಯವೋ. ನಮಗೆ ಎಲ್ಲಿವರೆಗೂ ಗುರು ಕೃಪೆ ಆಗೋದಿಲ್ವೋ ಅಲ್ಲಿ ತನಕ ನಮಗೆ ಈ ಅಧೋಗತಿ ಇದ್ದುದ್ದೇ, ಮತ್ತೆ ಈ ಗರ್ಭವಾಸ ತಪ್ಪದೇ ಇಲ್ಲ, ಮತ್ತೆ ಹುಟ್ಟು ಸಾವುಗಳ ಚಕ್ರಕ್ಕ ನಾವು ಬೀಳ್ಬೇಕಾಗ್ತದ. ಆ ಗುರು ಕೃಪೆ ಅಂದ್ರ ಸದ್ಗುರುವಿನ ಕೃಪೆಯಿಂದ ಆ ಬ್ರಹ್ಮ ಜ್ಞಾನವನ್ನ, ಪಾರಮಾರ್ಥ ಜ್ಞಾನವನ್ನ ತಿಳಿದಾಗ, ಅದರ ಗಟ್ಟಿ ಆದಾಗ ಅವು ಹೋಗ್ತವ ಇವನ, ಅಲ್ಲಿವರೆಗೆ ಅವು ತಪ್ಪೋದಿಲ್ಲ. ಬ್ರಹ್ಮ ಜ್ಞಾನ ಒಂದು ಲಭಿಸದಿದ್ದಲ್ಲಿ ಧ್ಯಾನ, ಧಾರಣ, ಮುದ್ರಾ, ಆಸನಗಳು, ಭಕ್ತಿ, ಭಾವ ಮತ್ತು ಭಜನೆ ಇವೆಲ್ಲವೂ ಗೊಳ್ಳೇ ಇರುತ್ತವೆ. ಜ್ಞಾನ ಒಂದಿಲ್ಲ ಅಂತಂದ್ರ ನಾನ್ ಧ್ಯಾನ ಮಾಡ್ತಾನಿ, ನಾನ್ ಧಾರಣ ಮಾಡ್ತಾನಿ, ನಾನ್ ಮುದ್ರಾ ಹಾಕ್ತಾನಿ, ನಾನ್ ಆಸನಗಳು ಹಾಕ್ತಾನಿ, ನಾನ್ ಭಾರಿ ಭಕ್ತಿ, ಭಾರಿ ಭಾವ, ಭಾರಿ ಭಜನಿ ಏನಾನ ಹೇಳ್ತಿ ಅಂದ್ರ ಇವೆಲ್ಲ ಬರೀ ಗೊಳ್ಳಾಗ್ತಾವು. ಇಲ್ಲಿ ಪಾರಮಾರ್ಥದ ಜ್ಞಾನವಿಲ್ಲದೆ ನೂರು ಸಾವಿರ ದೇಹದ ಒಳಗತಿ ಘೋರ ತಪದಿಂ ತಪ್ತನಾದರೂ ತೋರದ ಆತ್ಮಾನಂದವೆಂದು. ನೀನ್ ಪಾರಮಾರ್ಥ ಜ್ಞಾನ ಇಲ್ಲ ಅಂದ್ರೆ ನೂರು ಸಾವಿರ ಸರಿ ಹುಟ್ಟಿ ಬಂದು ಘೋರ ತಪಸ್ ಮಾಡ್ತಾನೆ ಅಂದ್ರು ಆಗೋದಿಲ್ಲ. ಆ ತತ್ವಮಸಿ ವಾಕ್ಯದೊಳಗಿನ ಅರ್ಥವರಿಯದೆ ಶಂಭು ಪೂಜೆಯ ಹತ್ತು ಸಾವಿರ ವರ್ಷಗೈದೆಯು ಮೃ ವರ್ಷಗೈದರು ಮೃತ್ಯುಬಾಧೆಯು ತಪ್ಪದೆಂದು. ಆ ತತ್ವಮಸಿ ಅನ್ನೋ ಜ್ಞಾನ ಇಲ್ದಂಗೆ ನೀನ್ ಆ ಶಂಭು ಪೂಜೆನ ಹತ್ತು ಸಾವಿರ ವರ್ಷ ಮಾಡಿದಿ ಅಂದ್ರು ಕೂಡ ನಿನಗಾಗೋದಿಲ್ಲ. ಯಾಕಂದ್ರ ಆ ಪಾರಮಾರ್ಥ ಜ್ಞಾನ ಇಲ್ಲ ಅಂದ್ರ, ಅದು ಆ ಬ್ರಹ್ಮ ಜ್ಞಾನ ಇಲ್ಲ ಅಂದ್ರ ನೀನ್ ಇವನ್ ಏನು ಮಾಡ್ತೀಯೋ ಅವೆಲ್ಲವೂ ಕೂಡ ಗೊಳ್ಳೆ ಇರ್ತವೆ. ಕುರುಡನು ತಡವರಿಸುತ್ತಾ ತೆಗ್ಗು ಇಲ್ಲವೇ ಕೊಳ್ಳದಲ್ಲಿ ಬೀಳುವಂತೆ ಸದ್ಗುರು ಕೃಪೆ ಪಡೆಯದ ಮನುಷ್ಯನು ಸಿಕ್ಕ ಸಿಕ್ಕ ಕಡೆಗೆ ಹೋಗಿ ಚರಿಸಾಡುತ್ತಾ ಕ್ಲೇಶ ಪಡುವನು. ಕಣ್ಣು ಕಾಣದ ಕುರುಡ ಅವನ ಹಾದಿಗೆ ಹೋಗ್ಬೇಕಾರ ಅವನಿಗೆ ಯಾವ ತೆಗ್ಗೈತಿ, ಯಾವ ದಿಬ್ಬೈತಿ, ಏನ್ ಅಡ್ಡ ಐತಿ, ಮುಂದೆ ಯಾವ ಅಪಾಯಗಳು ಏನೋ ಅವನಿಗೆ ಕಣ್ಣಿಗೆ ಕಾಣದಂಗ ಅವನ ಅಪಾಯಕ್ಕೆ ಹೆಂಗ್ ತುತ್ತಾಗ್ತಾನೋ, ದುಃಖಕ್ಕೆ ಹೆಂಗ್ ತುಕ್ ತುತ್ತಾಗ್ತಾನೋ, ಹಂಗ ಸದ್ಗುರು ಕೃಪೆ ಇಲ್ಲದೆ ಪಾರಮಾರ್ಥ ಜ್ಞಾನವಿಲ್ಲದೆ ನಾವ್ ಏನಾರ ಮಾಡಕ್ ಹೋಗ್ತೇವೆ ಅಂದ್ರ ಕುರುಡನ ದಾರಿ ಪ್ರಯಾಣದಂತಾಗ್ತದ.
ಆದರೆ ಅದೇ ಕಣ್ಣಲ್ಲಿ ಅಂಜನ ಹಾಕಿದರೆ ದ್ರವ್ಯ ನಿಧಿಯು ಕಾಣಿಸುವಂತೆ ಸದ್ಗುರುಗಳ ಉಪದೇಶದಿಂದ ಜ್ಞಾನ ಪ್ರಕಾಶಿಸುವುದು. ಆ ಕಣ್ಣಿಗೆ ಕಾಣಲ್ಲ ಅಂದ್ರೂ ಕೂಡ ಅದನ್ನ ಅಂಜನದಿಂದ ನೋಡಿದಾಗ ಅಥವಾ ಯಾವುದಾದ್ರೂ ಒಂದು ಸಾಧನದಿಂದ ನಾವು ನೋಡಿದಾಗ ಆ ಭೂಮಿಯೊಳಗಿನ ದ್ರವ್ಯ ಹೆಂಗ ಕಾಣ್ತತೋ, ಈ ಭೂಮಿಯೊಳಗ ಜಲೆಷ್ಟು ಅಂತ ಹೇಳಿ ನೀರೈತಿ ಅಂತ ಹೇಳ್ತಾರ, ಖನಿಜ ಸಂಪನ್ಮೂಲಗಳದಾವ ಅಂತೆಲ್ಲ ಹೇಳ್ತಾರ. ಅವ್ರು ಹೆಂಗ ಅಂಜನ ಅಥವಾ ಆ ಒಂದು ಸಾಧನದಿಂದ ಹೆಂಗ ನೋಡಿದಾಗ ಅವ್ರಿಗೆ ಅದೆಲ್ಲದ ಕಾಣ್ತತೋ, ಹಂಗ ಸದ್ಗುರುಗಳ ಉಪದೇಶದಿಂದ ಸದ್ಗುರುಗಳ ವಾಣಿಯಿಂದ ಜ್ಞಾನ ಪ್ರಕಾಶ ಆಗ್ತದ. ಆ ಸದ್ಗುರು ವಾಣಿನೇ ಅತಿ ಶ್ರೇಷ್ಠ ಅದ. ಕರಿಯನ್ನಿತ್ತಡೆ ವಲ್ಲೆ ಇರಿ ಕರಿಯನ್ನಿತ್ತಡೆ ವಲ್ಲೆ ಸಿರಿಯನ್ನಿತ್ತಡೆ ವಲ್ಲೆ ಇರಿದಪ್ಪ ರಾಜ್ಯವನ್ನಿತ್ತಡೆ ವಲ್ಲೆ ನಿಮ್ಮನ್ನರಿದಿಪ್ಪ ಶರಣರ ಸೋಳ್ನುಡಿ ಒಂದರಗಳಿಗೆ ಇತ್ತೊಡೆ ನಿಮ್ಮನ್ನೇ ಇತ್ತ ಕಾಣ ರಾಮನಾಥ್ ಅಂತೇಳಿ ಜೇಡ್ರ ದಾಸಿಮಯ್ಯನವ್ರು ಹೇಳ್ತಾರ. ಹಂಗ ಸದ್ಗುರುವಿನ ವಾಣಿಯಿಂದ ಸದ್ಗುರುವಿನ ನುಡಿಯಿಂದ ಜ್ಞಾನ ಪ್ರಕಾಶಿಸುವುದು. ಸದ್ಗುರುವಿನ ಹೊರತಾಗಿ ಜನ್ಮವೇ ನಿಷ್ಫಲವಿರುತ್ತದೆ. ಸದ್ಗುರುವಿಲ್ಲದಿದ್ದರೆ ಸರ್ವವು ದುಃಖಮಯವೇ ಸೈ. ಹೆಚ್ಚಿನ ಹೆಚ್ಚೇನ ಸದ್ಗುರುವಿನ ಹೊರತಾಗಿ ಮನಸ್ಸಿನ ಸಂತಾಪವು ಅಳಿಯಲಾರದು. ನೀನ ಸದ್ಗುರುವಿನ ಹೊರತಾಗಿ ಇದೀ ಅಂತಂದ್ರ ನಿನಗೆ ಆ ಜನ್ಮವೇ ಫಲ ಆಗ್ತದೆ. ಹುಟ್ಟು ಸಾವು ಹುಟ್ಟು ಸಾವು ಅದಾಗ್ತದೆ. ಆ ಸದ್ಗುರುವಿನ ಬಿಟ್ಟು ನೀನಂದ್ರ ನಿನಗೇನು ಸಿಗಲ್ಲ, ಮತ್ತೆ ಇದ ಜನನ ಮರಣ ಚಕ್ರಕ್ಕ ಬೀಳ್ಬೇಕಾಗ್ತದ. ಮತ್ತ ಸದ್ಗುರು ಇಲ್ಲ ಅಂದ್ರೆ ನಿನಗೆಲ್ಲವೂ ಸರ್ವವು ದುಃಖಮಯವಾಗಿ ಕಾಣ್ತದ. ಆ ಸದ್ಗುರು ಕೃಪೆಯಿಂದ ಮಾತ್ರ ಅದ ಜ್ಞಾನದಿಂದ ನೋಡಿದಾಗ ಅದು ಆನಂದಮಯವಾಗಿ ಕಾಣ್ತದ. ಆ ಸದ್ಗುರುವನ್ನ ಬಿಟ್ಟು ನೀನು ಅಜ್ಞಾನದೊಳಗ್ ನೋಡ್ತಿ ಅಂದ್ರ ಅದು ದುಃಖವೇ ಕಾಣ್ತದ. ಹೆಚ್ಚೇನು ಸದ್ಗುರುವಿನ ಹೊರತಾಗಿ ಮನಸ್ಸಿನ ಸಂತಾಪವೂ ಅಳಿಯಲಾರದು. ಆ ಸದ್ಗುರುವನ್ನ ನೀನು ಬಿಟ್ಟು ನೀನ್ ಏನನಾರ ಮಾಡಕ್ ಹೋಕ್ಕನೆ ಅಂದ್ರೆ ಅದು ಎಂದೆಂದಿಗೂ ಸಾಧ್ಯವಿಲ್ಲ. ನಿನ್ನ ಎಲ್ಲ ದುಃಖ ದುಮ್ಮಾನಗಳು ನೀಗ್ಬೇಕು ಅನ್ನೋದಾದ್ರ, ನೀನ ಪರಮಾನಂದವನ್ನ ಪರಮಶಾಂತಿಯನ್ನು ಹೊಂದ್ಬೇಕನ್ನೋದಾದ್ರ ಆ ಸದ್ಗುರುವಿನಿಂದ ಮಾತ್ರ ಸಾಧ್ಯ ಐತಿ. ಆ ಸದ್ಗುರು ಇಲ್ಲ ಅಂದ್ರ ನೀನ ದುಃಖದೊಳಗ ಉಳಿಯೋದ್ ಸತ್ಯ. ಸದ್ಗುರುವಿನ ಅಭಯ ಧ್ಯಾನ ಅಭಯದಾನ ಸದ್ಗುರುವಿನ ಅಭಯದಾನದಿಂದಲೇ ಈಶ್ವರನು ಪ್ರಕಟನಾಗುವನು ಹಾಗೂ ಶಿಷ್ಯನ ಅನಂತ ಸಂಸಾರ ದುಃಖಗಳು ನಷ್ಟವಾಗುತ್ತವೆ. ನಾವ್ ಈಶ್ವರ ನಮಗೆ ಪ್ರತ್ಯಕ್ಷ ಆದ ಅಥವಾ ವರ ಕೊಟ್ಟ ನಮ್ಗೆಲ್ಲ ಶುಭ ಮಾಡಿದ ಏನೆಲ್ಲ ಮಾಡಿದನಂದ್ರು ಅವನು ಯಾವ್ದ್ರಿಂದ ಮಾಡಿರ್ತಾನಂದ್ರ ಆ ಸದ್ಗುರುವಿನಿಂದ, ಆ ಸದ್ಗುರು ಅಭಯದಾನದಿಂದಲೇ. ಆ ಆ ಈಶ್ವರನು ಕೂಡ ಗುರುಕೃಪೆಯಿಂದ ಗುರುವಾಜ್ಞೆಯಂತೆ ಅವನು ನಮ್ಗೆ ಎಲ್ಲವನ್ನ ಫಲ ಪದವಿಗಳನ್ನು ಕೊಡೋದಾಗ್ಲಿ ಎಲ್ಲ ನಮ್ಮ ದುಃಖ ನಿವಾರಣೆಯನ್ನ ಮಾಡಿ ಆನಂದವನ್ನು ಕೊಡ್ತಾನ ಅನ್ನೋದಾದ್ರ ಈಶ್ವರನು ಅವನು ಕೂಡ ಸದ್ಗುರುವಿನಿಂದನೇ ಅವನು ಮಾಡ್ತಾನ.
ಹಿಂದಕ್ಕೆ ಆಗಿ ಹೋದ ದೊಡ್ಡ ದೊಡ್ಡ ಸಂತರು ಹಾಗೂ ಮಹಂತರು ಹಾಗೂ ಮುನಿಶ್ರೇಷ್ಠರೆಲ್ಲರೂ ಜ್ಞಾನ ಅನುಭವವು ಸದ್ಗುರುವಿಂದಲೇ ಪ್ರಾಪ್ತಿಯಾಯಿತು. ಹಿಂದೆ ಎಂತೆಂತ ಮಹಾತ್ಮರು ಬಂದು ಹೋಗಿದಾರಂದ್ರು ಕೂಡ ಅವ್ರೆಲ್ಲರೂ ಕೂಡ ಸದ್ಗುರುವಿನಿಂದನಾಗಿದಾರ. ಅಲ್ಲಿ ಆ ಭಗವಂತನೇ ಕೂಡ ಶರೀರ ಧರಿಸ್ಕೊಂಡು ಬಂದಾನಂದ್ರು ಕೂಡ ಅವನಿಗೆ ಆ ಗುರು ಬೇಕಾಗ್ತದ. ಇಲ್ಲಿ ಶ್ರೀಕೃಷ್ಣ ಅವತಾರಿ ಬಂದನಂದ್ರ ಅವನಿಗೆ ಸಂದೀಪ್ ಮಹಾಮುನಿಗಳು ಆತನಿಗೆ ಬ್ರಹ್ಮಜ್ಞಾನವನ್ನ ತಿಳಿಸ್ತಾರ. ಶ್ರೀರಾಮ ಅವತಾರ ಆಗೈತಂದ್ರ ಅಲ್ಲಿ ವಸಿಷ್ಠ ಮುನಿಗಳು ತಿಳಿಸ್ತಾರ. ಅದಕ್ ಜೇಡ್ರ ದಾಸಿಮಯ್ಯನವರು ಒಂದು ಹೇಳ್ತಾರ, ಒಡಲುಗೊಂಡವ ಹಸಿವ ಒಡಲುಗೊಂಡವ ಉಸಿವ, ನೀನು ಎನ್ನಂತೊಮ್ಮೆ ಒಡಲುಗೊಂಡು ನೋಡ ರಾಮನಾಥ. ನೀನೇನ್ ದೇವ್ರದನೆ ಅಂತೇಳಿ ನೀನ್ ಹಂಗ ಹಿಂಗ ಅಂತ ಹೇಳ್ಬೇಡ, ಈ ಒಡಲುಗೊಂಡ ನೋಡು, ಇದ್ರಾಗ ಎಷ್ಟು ದುಃಖ ಐತಿ ಎಷ್ಟು ದುಮ್ಮಾನ ಐತಿ ಅಂತ ನಿನಗ್ ಗೊತ್ತಾಗ್ತದ. ಆ ಒಡಲ್ಗೊಂಡವನ ಹಸಿತನ ಒಡಲ್ಗೊಂಡವನ ಉಸಿತನ ಅಂದ್ರೆ ಈ ದೇಹ ಭಾವವುಳ್ಳವನವ ನುಡಿ ಉಸಿ ಆಗ್ತದ, ಅವನ ದುಃಖಗಳು ಹೆಚ್ಚಾಗ್ತವ, ಅವನ ಕರ್ಮದ ಜಾಲದೊಳಗ ಬಿದ್ದು ಒಳ್ಳಾಡ್ತಾನ. ಆದ್ರಿಂದ ಇದು ದೇಹ ಭಾವದಿಂದನೇ ಇವೆಲ್ಲವೂ ಅಕ್ಕವು. ನೀನ್ ದೇಹ ದರ್ಶಿಯಂದ್ರ ನಿನಗೂ ಅದೇ ಗತಿನೇ. ಯಾರ್ ಬೇಕಾದ್ರ ದೇಹ ದರ್ಶಿಯಂದ್ರ ಅಂದ್ರು ಕೂಡ ಅದೇ ಆಗ್ತದ. ಆದ್ರ ಅದೆಲ್ಲದು ನೀಗ ಹೋಗ್ಬೇಕಪ್ಪ ಅಂತವೆಲ್ಲವನ್ನ ಕಳ್ಕೊಂಡಿದಾರಪ್ಪ ಅಂತಂದ್ರ ಅವ್ರು ಯಾರಿಂದ ಕಳ್ಕಂದಾರಂದ್ರ ದೇವತೆಗಳಿಂದ ಅಲ್ಲ, ಆ ಸದ್ಗುರುವಿನಿಂದ. ಆ ಸದ್ಗುರುವಿನಿಂದನೇ ಅದೆಲ್ಲ ಪ್ರಾಪ್ತಿ ಆಗ್ತದ. ಶ್ರೀರಾಮ ಶ್ರೀಕೃಷ್ಣರ ಮೊದಲುಗೊಂಡ ಸಿದ್ಧರು, ಸಾಧುಗಳು, ಸಂತರು ಮೊದಲಾದವರೆಲ್ಲರೂ ಗುರುಭಕ್ತಿಯಲ್ಲೇ ಅತಿ ತತ್ಪರರಿದ್ದು ಗುರುವಿನ ದಾಸತ್ವವನ್ನೇ ಮಾಡಿರುವರು. ಶ್ರೀರಾಮ ಶ್ರೀಕೃಷ್ಣ ಇನ್ನು ಎಂತೆಂತ ಮಹಾತ್ಮರು ಹೋಗಿದಾರಂದ್ರ ಅವರ ಗುರುವಿನ ದಾಸತ್ವವನ್ನು ಮಾಡಿದಾರ, ಗುರುವಿಗೆ ದಾಸರಾಗಿದಾರ. ಗುರುಪಾದದೋಳ್ ಮನ ಬೆರೆಯಲಿಲ್ಲ, ನಿಜ ಮುಕ್ತಿ ಸುಖವನ್ನು ಪಡೆಯಲಿಲ್ಲ ಅಂತ. ಎಲ್ಲಿಗೆ ಆ ಗುರುವಿನ ಸದ್ಗುರುವಿನ ಪಾರಮಾರ್ಥ ಜ್ಞಾನದೊಳಗೆ ನಾವ್ ಎಲ್ಲಿವರೆಗೂ ಬೆರೆಯೋದಿಲ್ವೋ, ಎಲ್ಲಿವರೆಗೆ ಆ ಸದ್ಗುರುವಿಗೆ ಶರಣ ಹೋಗೋದಿಲ್ವೋ, ಅಲ್ಲಿವರೆಗೆ ನಮಗೆ ಜ್ಞಾನ ಆಗ್ಲಿ ಆ ನಿಜ ಮುಕ್ತಿ ಸುಖ ಅನ್ನೋದು ದೊರೆಯೋದಿಲ್ಲ. ಮತ್ತಿಂದ ಎಂತಂತರಾದ್ರೂ ಕೂಡ ಅವರು ಕೂಡ ಸದ್ಗುರಿಗೆ ಬ್ರಹ್ಮ ವಿಷ್ಣು ಮಹೇಶ್ವರರು ಸಹ ಅಷ್ಟೇ ಏಕೆ ಜಗತ್ತಿನ ಚಾಲಕರಾದ ಬ್ರಹ್ಮ ವಿಷ್ಣು ಮಹೇಶ್ವರರು ಸಹ ಸದ್ಗುರು ಪಾದದಲ್ಲಿ ದಾಸರಾಗಿದ್ದಾರೆ. ಅದನ್ನಳಿದು ಅವರಿಗೆ ಶ್ರೇಷ್ಠತೆ ಬರಲೇ ಇಲ್ಲ. ಅವರಿಗೆ ಆ ದಾಸತೆಯನ್ನ ಅಳೆದು ಬೇರೆ ಮಾರ್ಗನೇ ಇರ್ಲಿಲ್ಲ. ದಾಸತ್ಯನ ಅಳಿಲಿಲ್ಲ ಅಂದ್ರ ಅದು ಬೇರೆ ದಾರಿ ಇರ್ಲಿಲ್ಲ, ಅವ್ರಿಗೆ ಶ್ರೇಷ್ಠತೆನೂ ಬರ್ತದಿಲ್ಲ. ಅವ್ರು ಬ್ರಹ್ಮ ವಿಷ್ಣು ಮಹೇಶ್ವರರು ಆಗಿರ್ಬಹುದು ನಿಜ, ಆದ್ರ ಈ ಜಗತ್ತಿನ ವಾಸನೆ ಒಳಗ್ ಸಿಲುಕಿದಾರ ಅಂತಂದ್ರ ಅದು ಆಗ್ತದಿಲ್ಲ. ಆದ್ರ ಅವರಿಗೆ ಶ್ರೇಷ್ಠತೆ ಹೆಂಗ್ ಬಂತು ಅಂತ ಹೇಳ್ತಾರಂದ್ರ ಆ ಸದ್ಗುರುವಿಗೆ ಶರಣು ಹೋಗೋದ್ರಿಂದ, ಆ ಬ್ರಹ್ಮಜ್ಞಾನವನ್ನ ತಿಳಿದಿರೋದ್ರಿಂದ ಅವರಿಗೆ ಆ ಶ್ರೇಷ್ಠತೆ ಬಂತು. ಯಾರಿಗೆ ಮೋಕ್ಷ ಬೇಕಾಗಿದೆಯೋ ಅವರು ಸದ್ಗುರುಗಳನ್ನು ಮಾಡಿಕೊಳ್ಳಬೇಕು. ಸದ್ಗುರುವಿಲ್ಲದೆ ಮೋಕ್ಷವಾಗುವುದು ಕಾಲ್ಪಾಂತದಲ್ಲಿಯೂ ಶಕ್ಯವಿಲ್ಲ. ಯಾರಿಗೆ ನಿನಗೆ ಮೋಕ್ಷ ಬೇಕಾಗೈತೆ ಅನ್ನೋದಂದ್ರೆ ಸದ್ಗುರುಗಳನ್ನು ಮಾಡಿಕೊ. ಆ ಸದ್ಗುರುಗಳಂದ್ರ ಬ್ರಹ್ಮಜ್ಞಾನ. ಆ ಗುರು ಬೇರೆ ಇಲ್ಲ, ಲಿಂಗ ಬೇರೆ ಇಲ್ಲ, ಜಂಗಮ ಬೇರೆ ಇಲ್ಲ. ಹೊರಗೆ ಹೇಳೋ ದೃಷ್ಟಿಯಿಂದ ಅವೆಲ್ಲ ಬೇರೆ ಬೇರೆ ಐತಿ. ಆ ಗುರು ಬೇರೆ ಇಲ್ಲ, ಜ್ಞಾನ ಬೇರೆ ಇಲ್ಲ, ಅದು ಎರಡು ಏಕವಾಗಿ ಐತಿ. ಅಂತ ಜ್ಞಾನಕ್ಕೆ ಶರಣ ಹೋಗೋದ್ರಿಂದ, ಅಂತ ಸದ್ಗುರುವಿಗೆ ನಾವು ಶರಣ ಹೋಗೋದ್ರಿಂದ ನಮಗೆ ಮುಕ್ತಿ ಆಗ್ತದ, ಮೋಕ್ಷ ಆಗ್ತದ. ನಾವ್ ಹಂಗ ಶರಣ ಹೋಗ್ಲಿಲ್ಲ ಅಂದ್ರ ಎಷ್ಟೆಷ್ಟು ಯುಗಗಳೇ ತೀರಿ ಹೋದ್ರು ಕೂಡ ಸಾಧ್ಯವಿಲ್ಲ. ಅದು ಅಷ್ಟು ಸತ್ಯ ಸತ್ಯ ಕರಾರುಕವಾದ ಮಾತು. ಇನ್ನು ಸದ್ಗುರುಗಳನ್ನ ಅವರು ಸಾರಿ ಸದ್ಗುರುಗಳೆನ್ನುವವರು ಮಾತ್ರ ಉಳಿದ ಗುರುಗಳಂತಿರದೆ ಅವರ ಕೃಪೆಯಿಂದ ಶುದ್ಧ ಜ್ಞಾನ ಉದಯವಾಗುತ್ತಿರುವುದು. ಮತ್ತು ಉಳಿದ ಗುರುಗಳಂತಲ್ಲ, ಇಲ್ಲಿ ಸದ್ಗುರುಗಳಂದ್ರೆ ಶ್ರೇಷ್ಠತೆ ಆಗಿರ್ತಕ್ಕಂಥದ್ದು. ಶ್ರೇಷ್ಠತೆ ಅಂದ್ರ ಆ ಅಖಂಡ ಬ್ರಹ್ಮ ಸ್ವರೂಪನೇ ತಾನು, ಆ ಪರಬ್ರಹ್ಮ ಸ್ವರೂಪನೇ ತಾನು ಅಂತ ತಿಳಿದು ಜಗತ್ತನ್ನೆಲ್ಲವನ್ನು ಕೂಡ ಬ್ರಹ್ಮ ಸ್ವರೂಪದೊಳಗೆ ನೋಡಿ ಈ ನಾನು ನೀನದಿದೆಂಬ ಭಾವಗಳು ಏನೊಂದೇನು ತೋರದೆ ಸಚ್ಚಿದಾನಂದ ಭವ ಸಚ್ಚಿದಾನಂದಾನುಭವ ಆ ಪರಮಾತ್ಮನೇ ನಾನಿದ್ದೇನಂತ ತಿಳಿದಿರ್ತಾರಲ್ಲ, ಅಂತವ್ರ ಸದ್ಗುರುಗಳಿಂದ ಸಾಧ್ಯ ಆಗ್ತದ. ಅಂತವ್ರ ನುಡಿಯನ್ನು ಕೇಳಿದಾಗ, ಅಂತ ಪಾರಮಾರ್ಥ ವಿಚಾರಗಳನ್ನ ಕೇಳಿದಾಗ ಅದು ಸಾಧ್ಯ ಆಗ್ತದ. ಮತ್ ಸುಮ್ನ ಹೊರಗ ಕರ್ಮಕೋಟಗಳಿಗೆ ಸಿಲುಕಿಸುವ ಗುರುಗಳಿಂದ ಅದು ಆಗೋದಿಲ್ಲ. ಅಂತ ಸದ್ಗುರುಗಳ ಗುರುತನ್ನು ಮುಂದಿನ ಸಮಾಸದಲ್ಲಿ ನಿರೂಪಣೆ ಮಾಡಿರುವೆವು. ಶ್ರೋತೃಗಳು ಕ್ರಮವಾಗಿ ಅದನ್ನ ಶ್ರವಣ ಮಾಡಬೇಕು. ಇತಿ ಶ್ರೀ ದಾಸಬೋಧೆ ಗುರುಶಿಷ್ಯ ಸಂವಾದೆ ಪಂಚಮಾದಶಕೆ ಗುರು ನಿಶ್ಚಯ ನಿರೂಪಣಂ ನಾಮ ಪ್ರಥಮತಾ ಸಮಾಸ. ಇಲ್ಲಿಗೆ ಗುರು ನಿಶ್ಚಯ ನಿರೂಪಣ ಅನ್ನೋ ಅಧ್ಯಾಯ ಮುಕ್ತಾಯ ಆಯ್ತ್ರಪ್ಪಾಜಿ. ಮುಂದಿನ ಅಧ್ಯಾಯ ದಶಕ ಐದು ಸಮಾಸ ಎರಡು ಸದ್ಗುರು ಲಕ್ಷಣ ನಿರೂಪಣ. ಶ್ರೀ ಗುರುಭ್ಯೋ ನಮಃ. ನುಡಿ ಒಂದು ಎಂಟು. ಯಾರು ವಿಶೇಷ ಚಮತ್ಕಾರಗಳನ್ನು ಮಾಡಿ ತೋರಿಸುವರೋ ಅವರಾದರೂ ಗುರುವೆನಿಸಿಕೊಳ್ಳುವರು, ಆದರೆ ಅವರೇನು ಮುಕ್ತಿಯನ್ನು ಕೊಡುವ ಸದ್ಗುರುಗಳಲ್ಲ. ಇಲ್ಲಿ ಆ ಸದ್ಗುರುವಿನ ಲಕ್ಷ ಲಕ್ಷಣ ಏನೇನಾರ ವಿಶೇಷ ವಿಶೇಷ ಚಮತ್ಕಾರಗಳನ್ನ ಮಾಡಿ ತೋರ್ಸೋದು, ಅವ್ರ ಭವಿಷ್ಯ ಹೇಳೋದು, ನೀನ್ ಅದನ್ ಮಾಡು ಇದನ್ ಮಾಡು ಅಂತ ಏನೇನಾರ ಹೇಳ್ಕೆಂತ ಹೋಗೋಂಥವ್ರು ಅವ್ರು ಸದ್ಗುರುಗಳಲ್ಲ. ಅವ್ರಿಗೆ ಮುಕ್ತಿ ಕೊಡಕ್ ಸಾಧ್ಯ ಇಲ್ಲ. ಪ್ರಪಂಚದ ಫಲ ಪದವಿಗಳನ್ನ ಅವ್ರು ಕರುಣಿಸಬಹುದು, ಆದ್ರೆ ಮುಕ್ತಿ ಕೊಡುವಂತ ಸದ್ಗು ಗುರುಗಳು ಅವರಲ್ಲ. ಕೆಲವರು ಸಭೆಯ ಜನರನ್ನೆಲ್ಲ ಮುಗ್ಧ ಮಾಡುವ ಮೋಹಿನಿ ವಿದ್ಯೆಯನ್ನು, ಚೇಡಿ, ಚಟಾಕಿ, ಸವಾರಿ, ಮಂತ್ರ, ಕೌಟಾಲಿ ಮುಂತಾದ ಬೇರೆ ಬೇರೆ ಎಷ್ಟೋ ವಿದ್ಯೆಗಳನ್ನು ಮತ್ತು ಅನೇಕ ಚಮತ್ಕಾರಗಳನ್ನು ಅದ್ಭುತ ರಮ್ಯವಾಗಿ ವರ್ಣಿಸುವರು. ಅವ್ರು ಏನೆಲ್ಲ ಗುರುಗಳನ್ನವ್ರು ಇಂತಿಂತವೆಲ್ಲ ಏನೇನಾರ ಮೋಡಿಗಳು, ಸಿದ್ಧಿಗಳು ಇಂಥವ್ ಏನೇನ ಕಲ್ತ್ಕೊಂಡು ಸಭೆ ನಿರ್ ಇದಾಗುವ ರೀತಿ ಅಥವಾ ತಮ್ಮ ಪ್ರತಿಷ್ಠೆಗೆ ತಮ್ಮ ಕಾರ್ಯ ನಡೆಯೋದಕ್ಕ ಏನೇನಾರ ಮಾಡಿ ತೋರಿಸ್ತಾರ, ಅಂತವ್ರು ಸದ್ಗುರುಗಳಲ್ಲ. ಪವಾಡ ತೋರ್ಸೋದು, ಇನ್ನೊಂದ್ ತೋರ್ಸೋದು, ಅದನ್ನ ಯಾವ್ದು ಅಸಾಧ್ಯವಾದದ್ದು ಮಾಡಿ ತೋರ್ಸೋದು, ಜಗತ್ತಿನೊಳಗೆ ಏನೇನ ಎಲ್ಲ ಮಾಡಿ ತೋರ್ಸೋರು ಅವ್ರು ಯಾರು ಸದ್ಗುರುಗಳಲ್ಲ. ಅಥವಾ ಅನೇಕ ಚಮತ್ಕಾರಗಳನ್ನು ಅದ್ಭುತ ರಮ್ಯವಾಗಿ ವರ್ಣಿಸುವರು ಅಥವಾ ಔಷಧಿಗಳ ಯೋಜನೆಯನ್ನು, ಬಂಗಾರ ಮಾಡುವ ವಿದ್ಯೆಯನ್ನು ಹಾಗೂ ಕಣ್ಣು ಕಟ್ಟಿನ ಜಾದು ವಿದ್ಯೆಯನ್ನು ಆಸೆ ಬುರುಕತನದಿಂದ ಬಣ್ಣಿಸುವರು. ಆದರೆ ಅವ್ಯಾವೂ ಸದ್ಗುರುಗಳ ಲಕ್ಷಣವಲ್ಲ. ಅವ್ರ ಏನ ನಿನಗ್ ಮಾಡಿ ಇದನ್ ಮಾಡ್ತಾನೆ, ಅದನ್ ಮಾಡ್ತಾನೆ, ಬಂಗಾರ ಮಾಡ್ಕೊಡ್ತಾನೆ, ಎಲ್ಲರ ಹಳೆ ನಿಧಿ ಇದ್ರು ಹುಡುಕಿ ಕೊಡ್ತಾನೆ, ಅದನ್ನ ನಿನಗೆಲ್ಲ ಹಿಂಗ ಮಾಡ್ತಾನೆ, ಕಣ್ ಕಟ್ಟು ನಿದ್ದೆ ಮಾಡ್ತಾನೆ, ನಿನಗೆ ಆಗದರಿಗೆ ಓಡಾಡಕ್ ಬರ್ದಂಗ್ ಮಾಡ್ತಾನೆ, ಹಿಂಗ್ ಏನಾರ ಅದನ್ನ ಮಾಡ್ತಾನೆ ಅಂದ್ರ ಪ್ರಾಪಂಚಿಕ ಸುಖ ಫಲ ಫಲ ಪದವಿಗಳು ನಿನಗೆ ಪ್ರಾಪ್ತವಾಗಲೆಂದು ಯಾವ್ದಾದ್ರ ಕರ್ಮಗಳಿಗೆ ನಿನಗೆ ಸಿಲುಕಿಸ್ತಾರ ಅಂದ್ರ ಅವ್ರೆಂದೂ ಸದ್ಗುರುಗಳಾಗಲಾರರು. ಅವರು ಆಸೆ ಬುರುಕತನದಿಂದ ನಾವ್ ಇವ್ನಿಗ್ ಮಾಡಿದ್ರ ಇವ್ನ್ ನಮಗ್ ಏನಾರ ಒಟ್ ಜಾಸ್ತಿ ಕೊಡ್ತಾನ, ಇವನಿಂದ ನಮ್ದ್ ಏನಾರ ಒಟ್ ಉದ್ಧಾರ ಆಕತಿ, ಒಟ್ ಮಠಗಳು ಮಾನ್ಯಗಳು ಇನ್ನು ಏನಾರ ಬರ್ತಾವ ಅಂತ ಭಕ್ತರನ್ನ ವರ್ಣನೆ ಮಾಡಿ ಅವ್ರನ್ನ ಕೊಂಡಾಡಿ ನೀನ್ ಬಾರಿ ದೊಡ್ಡನದಿಯಪ್ಪ ಅಂತೇಳಿ ಅವರಿಂದ ಏನಾರ ಬೇಡ ಅಂತಾರೋ ಅವರು ಸದ್ಗುರುಗಳಲ್ಲ. ಸಾಹಿತ್ಯ, ಸಂಗೀತ, ಹಾಡು, ಕುಣಿತ, ಹಾವಭಾವ ಮತ್ತು ವಾದ್ಯಗಳನ್ನು ಜನರಿಗೆ ಕಲಿಸುವವರು ಗುರುಗಳೇ. ಕೆಲವರು ದೆವ್ವ ಬಿಡಿಸುವ ವಿದ್ಯೆಯನ್ನು ಅದರ ವಿಧಿವಾದನ ವಿಧಿ ವಿಧಾನದೊಂದಿಗೆ ಕಲಿಸುತ್ತಾರೆ. ಕೆಲವರು ನಿನಗೆ ಸಂಗೀತ ಕಲಿಸ್ತಾನೆ, ನಿನಗೆ ಹಾಡು ಕಲಿಸ್ತಾನೆ, ನಿನಗೆ ಪ್ರವಚನ ಕಲಿಸ್ತಾನೆ, ಕೀರ್ತನ ಕಲಿಸ್ತಾನೆ ಅಂತೇಳಿ ಏನಾರ ಕಲ್ಸಕ್ ಬರೋರೆಲ್ಲ ಸದ್ಗುರುಗಳಾಗಲಾರರು. ಏನೋ ದೆವ್ವ ಬಿಡಿಸೋದು ಅಥವಾ ಇನ್ನು ಏನಾರ ವಿದ್ಯೆ ಕಲಿಸ್ತಾನೆ, ಏನಾರ ಮೋಡಿ ವಿದ್ಯೆ ಕಲಿಸ್ತಾನೆ ಅಂತ ಹೇಳೋಂಥವ್ರು ಕೂಡ ಸದ್ಗುರುಗಳಾಗಲಾರರು. ಯಾಕಂದ್ರ ಅವೆಲ್ಲವೂ ಕೂಡ ಆ ಪ್ರಪಂಚದ ಕಾರ್ಯಗಳ ವಿನ ಅವು ಎಂದೂ ಪಾರಮಾರ್ಥಕವಾಗಲಾರವು. ಅಂತ ಪ್ರಪಂಚದ ಕಾರ್ಯಗಳನ್ನ ಮಾಡಿ ತೋರ್ಸೋರು ಎಂದೂ ಸದ್ಗುರುವಾಗಲಾರರು.
ಆದರೆ ತನ್ನ ತಾಯಿ ತಂದೆಗಳು ಸಹ ವಾಸ್ತವಿಕವಾಗಿ ಗುರುಗಳೇ ಹೌದಾದರೂ ಭವನದಿಯ ಆಚೆಯ ದಂಡೆಗೆ ಮುಟ್ಟಿಸುವ ಸದ್ಗುರುವೇ ಬೇರೆ ಇರುತ್ತಾನೆ. ಇಲ್ಲಿ ನಾವು ಇವ್ರನ್ನೆಲ್ಲ ನಾವು ಗುರುಗಳು ಗುರುಗಳು ಅಂತ ಹೇಳ್ಬಹುದು, ತಂದೆ ತಾಯಿಗಳನ್ನೇ ನಾವು ಗುರುಗಳು ಅಂತ ಹೇಳ್ತೇವೆ. ಆದ್ರ ಈ ಭವನದಿಯ ಭವಸಾಗರವನ್ನು ದಾಟಿಸುವಂತ ಗುರುಗಳದರಲ್ಲ, ಅವ್ರು ಬೇರೆನೆ ಇರ್ತಾರ. ಅವ್ರಿಗೆ ಮೋಡಿಗಳಾಗ್ಲಿ ಸಂಗೀತಗಳಾಗ್ಲಿ ಹಿಂಗ ಪ್ರಪಂಚದ ಯಾವುದೇ ಕಲೆಗಳನ್ನ ಕಲ್ಸಕ್ ಹೋಗೋದಿಲ್ಲ. ಅವ್ರು ಕೇವಲ ಯಥಾರ್ಥ ಪಾರಮಾರ್ಥ ಜ್ಞಾನವನ್ನ ಮಾತ್ರ ತಿಳಿಸ್ತಾರ. ಅಂತವ್ರು ಮಾತ್ರ ಸದ್ಗುರುಗಳು ಅಂತ ಹೇಳಕ್ ಬರ್ತದ. ಉಪನಯನದ ವೇಳೆ ಗಾಯತ್ರಿ ಮಂತ್ರದ ಉಪದೇಶ ಹೇಳುವವನು ನಿಜವಾಗಿ ಕುಲಗುರುವು ಹೌದು, ಆದರೆ ಅವನಾದರೂ ಸದ್ಗುರುವಲ್ಲ. ಏಕೆಂದರೆ ಜ್ಞಾನದ ಹೊರತಾಗಿ ಭವವನ್ನ ದಾಟಲಿಕ್ಕಾಗುವುದಿಲ್ಲ. ನಿಮಗೆ ಏನಾರ ಉಪದೇಶ ಕೊಡ್ತಾನೆ, ಉಪನಯನ ಕೊಡ್ತಾನೆ ಅಂತ ಹೇಳಿ ಗಾಯತ್ರಿ ಮಂತ್ರ ಪಡಿಸ್ರಿ, ಆ ಮಂತ್ರ ಪಡಿಸ್ರಿ, ಈ ಮಂತ್ರ ಪಡಿಸ್ರಿ ಅಂತ ನಿಮಗ್ ಹೇಳ್ತಾರಂದ್ರ ಅವ್ರೆಂದು ಸದ್ಗುರು ಆಗಕ್ ಸಾಧ್ಯವೇ ಇಲ್ಲ. ಅಂತ ಜ್ಞಾನದಿಂದ ಯಾವ್ದಾದ್ರು ಮಂತ್ರಗಳನ್ನ ಪಡಿಸಿ ನೀನು ಮುಕ್ತನಾಗ್ತಾನೆ ಅಂದ್ರ ಆ ಮಂತ್ರಗಳಿಂದ ಮುಕ್ತಿ ಸಾಧ್ಯವಿಲ್ಲ. ಆ ಮುಕ್ತಿ ಅನ್ನೋದು ಆ ಪರಿಪೂರ್ಣ ಜ್ಞಾನದಿಂದ ಮಾತ್ರ ಸಾಧ್ಯ ಐತೆ ವಿನ ಯಾವ ಮಂತ್ರಗಳಿಗಿಲ್ಲ. ಇದನ್ನ ಹೇಳ್ತಾರ, ಪೂಜಾ ಕೋಟಿ ಸಮಂ ಮಂತ್ರ, ಮಂತ್ರ ಕೋಟಿ ಸಮಂ ಧ್ಯಾನ, ಧ್ಯಾನ ಕೋಟಿ ಸಮಂ ಮನರ್ಲಯ ಅಂತ. ಅವು ಮನರ್ಲಯ ಆಗ್ಬೇಕಾವಿನ ಇವನ್ ಯಾವರ ನೀನ್ ಕೋಟ್ ಕೋಟ್ ಮಾಡ್ಕೊಂತ ಕುತ್ಕೊಂಡಿ ಅಂದ್ರ, ಆ ಕರ್ಮ ಮಾಡ್ಕೊಂತ ಕುತ್ಕೊಂಡಿ ಅಂದ್ರ ಇಲ್ಲೇ ಕುಂದ್ರಬೇಕಾಕತಿ. ಈ ಎಲ್ಲ ಕರ್ಮವನ್ನು ಬಿಟ್ಟು ಬಿಟ್ಟು ಜ್ಞಾನವನ್ನೇ ನಂಬು ಅಂತ ಯಾರು ಹೇಳ್ತಾರಲ್ಲ ಅವರು ನಿಜವಾದ ಸದ್ಗುರುವು. ಇನ್ನ ಸದ್ಗುರುವು ಯಾರೆಂದರೆ ಬ್ರಹ್ಮಜ್ಞಾನವನ್ನು ಬೋಧ ಮಾಡಿ ಅಜ್ಞಾನ ಕತ್ತಲೆ ಕಳೆಯುವನು ಮತ್ತು ಜೀವಾತ್ಮನಿಗೂ ಪರಮಾತ್ಮನಿಗೂ ಐಕ್ಯ ಮಾಡುವನೇ ಸದ್ಗುರುವು. ಮತ್ತೆ ಇಲ್ಲಿವರೆಗೆ ಹೇಳ್ಕೊಂತ ಬಂದ ಇವ್ರು ಸದ್ಗುರುಗಳಲ್ಲ, ಇವ್ರು ಸದ್ಗುರುಗಳಲ್ಲ. ಮತ್ತೆ ಯಾರ ಸದ್ಗುರು ಅಂದ್ರೆ ಯಾರಪ್ಪ ಅಂದ್ರೆ ಬ್ರಹ್ಮಜ್ಞಾನವನ್ನು ಬೋಧನೆ ಮಾಡಿ, ನೀನು ಬ್ರಹ್ಮ ಸ್ವರೂಪನೇ ಅದಿ ಅನ್ನೋದನ್ನ ಬೋಧನೆ ಮಾಡಿ ಅಜ್ಞಾನದ ಕತ್ತಲೆಯನ್ನು ಕಳೆದು. ಇದಕ್ಕೊಂದು ಗುರು ಅನ್ನೋದಕ್ಕೊಂದು ನುಡಿ ಹೇಳಿದ್ರು, ಗುರು ಎಂದರೆ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಅಜ್ಞಾನದ ಕತ್ತಲೆ ಕಳೆದು ಸುಜ್ಞಾನದ ಚೈತನ್ಯ ಸುಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವ ಚೈತನ್ಯವೇ ಗುರು. ಗುರು ಎಂದರೆ ವ್ಯಕ್ತಿಯಲ್ಲ, ಅಜ್ಞಾನದ ಕತ್ತಲೆಯ ಕಳೆದು ಸುಜ್ಞಾನದ ಚೈತನ್ಯ ಸುಜ್ಞಾನದ ಕಡೆ ಕಡೆಗೆ ಕರೆದುಕೊಂಡು ಹೋಗುವ ಚೈತನ್ಯವೇ ಗುರು ಅಂತ ಹೇಳಿದ್ರ. ಇಲ್ಲಿ ಅದನ್ನ ಹೇಳ್ತದ, ಬ್ರಹ್ಮಜ್ಞಾನವನ್ನು ಬೋಧನೆ ಮಾಡಿ ಅಜ್ಞಾನ ಕತ್ತಲೆಯನ್ನು ಕಳೆಯುವವನು ಮತ್ತು ಜೀವಾತ್ಮನಿಗೂ ಪರಮಾತ್ಮನಿಗೂ ಐಕ್ಯ ಮಾಡುವವನೇ ಸದ್ಗುರುವು. ನಾನು ಜೀವದನಿ, ದೇವ್ರು ಬೇರೆ ಅದರ, ಪರಮಾತ್ಮ ಬೇರೆ ಅದನಿ, ನಾನ್ ಬೇರೆ ಅದನ ಅಂತ ಯಾರು ತಿಳಿದಿರ್ತಾರಲ್ಲ ಅಂತವ್ರಿಗೆ ನೋಡಪ್ಪ, ನೀನ್ ಬೇರೆ ಇಲ್ಲ, ಪರಮಾತ್ಮ ಬೇರೆ ಇಲ್ಲ, ಪರಮಾತ್ಮನೇ ನೀ ಇದ್ದೀಯ, ನೀನೇ ಆ ಪರಮಾತ್ಮನಿದ್ದಾನೆ, ಅವ್ರಿಬ್ರು ಬೇರಿಲ್ಲ ಅಂತೇಳಿ ಅವ್ರಿಬ್ಬರಿಗೆ ಐಕ್ಯತೆಯನ್ನ ಬೋಧನೆಯನ್ನ ಮಾಡುವನು, ಐಕ್ಯ ಮಾಡುವನೇ ಐಕ್ಯ ಮಾಡುವನೇ ಸದ್ಗುರುವು. ಶಿವ ಜೀವ ಜೀವ ಶಿವ ಭಾವದಿಂದ ಎರಡಾಗಿ ದೇಹ ಮತ್ತು ಭಕ್ತನು ಜಗಳಾಡಿದ್ದರು. ಆ ದೇವ ಭಕ್ತರಿಗೆ ಪುನಃ ಪ್ರೇಮ ಮೂಡಿಸುವವನೇ ಸದ್ಗುರುವಿರ್ತಾನ. ಈ ಜೀವ ಶಿವಭಾವದಿಂದ ಇಲ್ಲಿ ಜೀವ ಬೇರೆ ಶಿವ ಬೇರೆ ಅಂತೇಳಿ ಆ ದೇವನು ಮತ್ತು ಭಕ್ತರು ಜಗಳ ಮಾಡಿದಾಗ ಆ ದೇವ ಭಕ್ತರಿಗೆ ಪುನಃ ಪ್ರೇಮ ಮೂಡಿಸುವವನೇ ಸದ್ಗುರುವು. ನಾನ್ ಬೇರೆ ಇಲ್ಲ, ನೀನ್ ಬೇರೆ ಇಲ್ಲ, ನಾನು ನೀನು ಒಂದೇ ಇದ್ದೇವೆ ಅಂತ ಯಾರು ನಮ್ಮನ್ನ ಐಕ್ಯ ಮಾಡ್ತಾರೋ ಆ ಐಕ್ಯವಾಗುವಂತ ಎಲ್ಲಾ ಜ್ಞಾನವನ್ನು ನಮಗೆ ಬೋಧನೆ ಮಾಡ್ತಾರಲ್ಲ ಅವರು ಸದ್ಗುರುಗಳು. ನೀನು ಶಿವ ಜೀವ ಅಂತ ಎರಡು ಭೇದ ಮಾಡ್ತಾನಂತ ಅಂದ್ರ ಅವನು ಸದ್ಗುರುವಲ್ಲ. ಶಿವ ಜೀವರಿಗೆ ಭೇದ ಮಾಡಬಾರದು, ಅದನ್ನ ಕರ್ಮದಿಂದ ನೋಡಬಾರದು ಅಂತ ಒಂದು ತತ್ವದೊಳಗೆ ಹೇಳ್ತಾರ. ಅದನ್ನ ನಾವು ಮಾಡಬಾರದು, ಆ ಮಾಡ್ತಾರಂದ್ರ ಅದನ್ನ ನೋಡಬಾರದು ಅಂತ. ಪ್ರಪಂಚ ರೂಪಿ ಹುಲಿಯು ಪ್ರಪಂಚ ರೂಪಿ ಹುಲಿಯು ಜೀವವೆಂಬ ಆಕಳ ಕರುವನ್ನು ಆರು ಹಿಡಿದು ಘಾಸಿ ಮಾಡುತ್ತಿರುವುದನ್ನು ನೋಡಿ ಕಳವಳಗೊಂಡು ಆ ಜೀವನನ್ನು ಬಿಡಿಸಿಕೊಳ್ಳುವವನೇ ಸದ್ಗುರುವೆಂದು ತಿಳಿ. ಇಲ್ಲಿ ಏನೊಂದು ದೃಷ್ಟಾಂತ ಕೊಡ್ತಾರಂದ್ರ, ಇಲ್ಲಿ ಪ್ರಪಂಚ ರೂಪಿ ಎಂಬ ಹುಲಿ ಅಂದ್ರ ಈ ಪ್ರಪಂಚನೇ ಒಂದು ಹುಲಿ, ಇದ್ರಾಗ ಜೀವನೆಂಬ ಆಕಳ ಕರುವನ್ನು, ಈ ಜೀವನನ್ನ ಆಕಳ ಕರುವನ್ನು ಈ ಪ್ರಪಂಚ ಏನ್ ಹೇಳ್ತದಂದ್ರ, ನೀನ್ ಹಂಗ್ ಮಾಡು, ನೀನ್ ಹಿಂಗ್ ಮಾಡು, ನಿನಗ್ ಹಿಂಗಾದ್ರ ಜ್ಞಾನ ಪ್ರಾಪ್ತಿ ಆಗ್ತದ, ಹಿಂಗಾದ್ರ ನಿನಗ್ ಭಕ್ತಿ ಬರ್ತದ, ಹಿಂಗಾದ್ರ ಭಗವಂತ ನಿನಗ್ ಒಲಿತಾನ, ಇಂತಿಂತವೆಲ್ಲ ನೀನ್ ಮಾಡ್ಲಿಲ್ಲ ಅಂದ್ರ ನಿನ್ ಕರ್ಮ, ನೀನ್ ಯಮಪುರಿಗೆ ಹೊಕ್ಕಿ, ಅಲ್ಲಿಗ್ ಹೊಕ್ಕಿ, ಇಲ್ಲಿಗ್ ಹೊಕ್ಕಿ ಅಂತೇಳಿ ಆ ಜೀವನನ್ನ ಪ್ರಪಂಚವೆಂಬ ಹುಲಿಯ ಈ ಕರ್ಮಗಳು ಹಿಡಿದು ಅವನ್ನ ಘಾಸಿ ಮಾಡುತ್ತಿರುವುದನ್ನು ನೋಡಿ ಆ ಕಳವಳಗೊಂಡ ಆ ಜೀವನನ್ನು ಬಿಡಿಸಿಕೊಳ್ಳುವವನೇ ಸದ್ಗುರುವು. ಅಂದ್ರ ಅರ್ಥಾತ್ ಇಲ್ಲಿ ದೇಹವೇ ನಾನಿದ್ದೇನೆಂಬ ಭಾವದಿಂದ ಈ ಜಗತ್ತಿನೊಳಗೆ ಎಲ್ಲವೂ ನಾನು ನಂದು ಎಂಬ ಅಹಂಕಾರ ಮಮಕಾರಗಳು ಎಂಬವು ಎಲ್ಲಾ ಹುಲಿಗಳು ಬಂದು ಈ ಜೀವವನ್ನು ಹಿಡ್ಕೊಂಡ್ ತಿಂತಾವ್. ಅಂದ್ರ ಅರ್ಥಾತ್ ಈ ಜನನ ಮರಣ ಚಕ್ರಕ್ಕೆ ಒಳಪಡಿಸ್ತಾವ.
ಆಗ ಅದನ್ನ ನೋಡಿದಕ್ಕಂತ ಸದ್ಗುರು, ಅಲೇ ಅಪ್ಪ, ನೀನು ಜೀವ ಭಾವಲ್ಲ, ನೀನು ಯಮ ಬಾಧೆಗೆ ಸಿಲುಕೋನಲ್ಲ, ನೀನು ಪರಮಾತ್ಮದಿ, ನೀನ ಶರಣನದಿ. ನಮ್ಮ ಶರಣರು ಸಾವನ್ನರಿಯರು, ನಮ್ ಶರಣರಿಗೆ ಸಾವನ್ನೋದು ಏನನ್ನೋದು ಗೊತ್ತಿಲ್ಲ, ಅದನ್ನ ತಿಳಿಯರವರು, ಅವ್ರು ಪರಮಾತ್ಮ ಸ್ವರೂಪರದರ ಅಂತೇಳಿ ಆ ಯಮನ ಬಾಯಿಂದ ಬಿಡಿಸ್ಕೊಂಬಂದು, ಅಂದ್ರ ಪ್ರಪಂಚವೆಂಬ ಹುಲಿಯಿಂದ ಅವ್ರನ್ನ ಬಿಡಿಸ್ಕೊಂಬಂದು ಪರಮಾತ್ಮ ಸ್ವರೂಪರನ್ನಾಗಿ ಮಾಡೋರು ಯಾರು ಇರ್ತಾರಲ್ಲ ಅವರ ಸದ್ಗುರುವು. ಅರ್ಥಾತ್ ಮಾಯೆಯ ಬಲೆಯಲ್ಲಿ ಬಿದ್ದಿರುವ ಮತ್ತು ಸಂಸಾರ ಸುಖದಿಂದ ಕ್ಲೇಶ ಪಡುತ್ತಿರುವ, ಕಷ್ಟ ಪಡುತ್ತಿರುವ ಬಡ ಪ್ರಾಣಿಯನ್ನು ಯಾವನು ಮುಕ್ತ ಮಾಡುವನೋ ಅವನೇ ಸದ್ಗುರುವು. ಯಾರೀ ಪ್ರಪಂಚ ವಿಷಯ ವಾಸನದೊಳಗ ಬಿದ್ದು ಬಿದ್ದು ಹೇಳ್ತಾರಲ್ಲ, ಇಂಥವ್ರ ಎಲ್ಲ ದುಃಖ ದುಮ್ಮಾನಗಳನ್ನ ನಿವಾರಣೆ ಮಾಡಿ ನೀನು ಪರಮಾತ್ಮ ಸ್ವರೂಪನೇ ನೀನ್ ಅದಿ ಅಂತ ಯಾರು ಹೇಳ್ತಾರೋ ಅವರನ್ನ ನೀನು ಸದ್ಗುರು ಅಂತ ತಿಳಿ. ಎಲ್ಲರಿಗೂ ಶರಣು ಶರಣಾರ್ಥಿ ಅಪ್ಪಾಜಿ.
ಇನ್ನು ಉಳಿದ ಭಾಗವನ್ನ ಮತ್ತೆ ನಾಳೆ ನೋಡೋಣ. ಎಲ್ಲರಿಗೂ ಶರಣು ಶರಣು.